ಕ್ಷೇತ್ರದಲ್ಲಿ ಕಳೆದ ಅರುವತ್ತು ವರ್ಷದಲ್ಲಿ ಭಾಳಷ್ಟು ಬದಲಾವಣೆ ಆಗಿದೆ ನಮ್ಮೆಲ್ಲ ಕಾರ್ಯಕ್ರಮಗಳಲ್ಲಿ ಸೇವೆ ಮತ್ತು ಜನಪರವಾದ ಕಾರ್ಯಕ್ರಮಗಳನ್ನು ನಾವು ಮಾಡ್ತಾ ಬಂದಿದ್ದೇವೆ ಅದರಲ್ಲಿ ಎಷ್ಟು ಕೆಲಸಗಳು ಹೊಸ ಹೊಸದ ರೀತಿಯಲ್ಲಿ ಹುಟ್ಟುಕೊಂಡಿವೆ ಅಂದರೆ ಈಗ ಗ್ರಾಮೀಣಾಭಿವೃದ್ಧಿ ಯೋಜನೆ ಆಗುವವರೆಗೆ ಕಾಯಿಲೆ ಕೈ ಧರ್ಮ ಇತ್ತು ಅಥವಾ ಸಹಾಯ ಮಾಡುವಂಥ ಈಗ ಯೋಜನೆ ಆದಮೇಲೆ ಈಗ ಪಟ್ಟಿ ಓದಿದ್ದಾನೆ ವಿಪರೀತ ಪಟ್ಟಿ ಇದೆ ಅದು ಎಷ್ಟು ಪಟ್ಟಿ ಇದೆ ಅಂತಂದರೆ ಅದು ಹೆಳ್ಳಾರದಷ್ಟು ದೊಡ್ಡ ಪಟ್ಟಿ ಇದೆ ಇದು ಏನಾಗಿದೆ ಅಂದರೆ ಈಗ ನಾನು ಯಾವಾಗಲೂ ಹೇಳ್ತೇನೆ ನೀವು ಒಳ್ಳೆಯ ಕೆಲಸ ಮಾಡಿದ್ರೆ ಎರಡು ರೀತಿಯ ಕತ್ತಿ ಅದು ಅಂತ ಈ ಕಡೆಯಿಂದ ಕೊಯ್ತದೆ ಈ ಕಡೆಯಿಂದ ಕೊಯ್ತದೆ ಈ ಕಡೆಯಿಂದ ಪ್ರಚಾರದ ದೃಷ್ಟಿಯಲ್ಲಿ ಒಳ್ಳೆ ರೀತಿಯಲ್ಲಿ ಅದು ಇನ್ನೊಂದು ರೀತಿಯಲ್ಲಿ ದ್ವೇಷ ಕೂಡ ಉಂಟು ಮಾಡ್ತದೆ ಎರಡು ಉಂಟು ಮಾಡ ದ್ವೇಷ ಉಂಟು ಮಾಡ್ತದೆ ಗೌರವ ಪ್ರೀತಿಯನ್ನು ಉಂಟು ಮಾಡ್ತದೆ ಹಾಗಾಗಿ ನಮಗೆ ಬಹಳಷ್ಟು ದೊಡ್ಡ ಅಭಿಮಾನಿಗಳ ಬಳಗ ಇದೆ ಕೋಟ್ಯಾಂತರ ಅಭಿಮಾನಿಗಳ ಬಳಗ ಇದೆ ಇದರಲ್ಲಿ ಕೆಲವರಿಗೆ ದ್ವೇಷ ಆಗಿದೆ ಎಷ್ಟು ದ್ವೇಷ ಆಗಿದೆ ಅಂತಂದರೆ ಇವ್ರು ಯಾಕೆ ಇಷ್ಟು ಮಾಡ್ತಾರೆ ಹೇಗೆ ನಮ್ದು ಯಾವ್ದು ಬಾಕಿ ಅಂತ ಮೊನ್ನೆ ಭಜನಾ ಕಮ್ಮಟದ ವಿಷಯ ಬಂದಾಗ ಹೇಳಿದರು ಭಜನಾ ಕಮ್ಮಟದಲ್ಲಿ ನಾವು ಒಂದು ಸಂಘ ಮಾಡ್ತೇವೆ ಅಂತ ನಾನು ಹೇಳಿದ ಬೇಡ ಇನ್ನು ಈಗಲೇ ಅವರಿಗೆ ಸಂಕಟ ಆಗಿದೆ ಈ ಧರ್ಮಸ್ಥಳದಲ್ಲಿ ಬಿಟ್ಟ ಪ್ರೋಗ್ರಾಮ್ ಯಾವುದು ಉಂಟು ಎಲ್ಲ ಪ್ರೋಗ್ರಾಮ್ ಅವರು ಮಾಡಿದ್ದಾರೆ ಭಜನೆ ಮಾಡಿದ್ದಾರೆ ಶಾಲೆಗಳಿಗೆ ಸಹಾಯ ಮಾಡಿದ್ದೀನಿ ಎಲ್ಲ ಉಂಟು ನಾವಿನ್ನು ಏನಪ್ಪ ಮಾಡೋದು ಧರ್ಮಸ್ಥಳದ ಬಿಟ್ಟರೆ ಅಂತ ಹೇಳುವಂಥ ಒಂದು ದೊಡ್ಡ ಸಮಸ್ಯೆ ಅಂದರೆ ಉಂಟಾಗಿದೆ ಹಾಗೆ ಕೆಲವು ಕಾರ್ಯಕ್ರಮ ಬಿಟ್ಟುಬಿಡುವ ನಾವು ಅಂತ ಹೇಳಿದೆ ನಾನು ಇದು ಯಾಕೆ ಹೇಳಿದೆ ಅಂದರೆ ದ್ವೇಷ ಅಸೂಯೆ ಇದಕ್ಕೆ ಕಾರಣ ಬೇಕಾಗಿಲ್ಲ ಕೇವಲ ಅವರು ಇಷ್ಟು ಒಳ್ಳೆಯ ಕೆಲಸ ಮಾಡಿ ಹೆಸರು ತಗೊಳ್ತಾರಲ್ಲ ಧರ್ಮಸ್ಥಳ ದೇವಸ್ಥಾನದ ಮೂಲಕ ಅಲ್ಲ ಅವರು ತಗೊಳ್ಳೋದು ಅಲ್ಲಿ ದುಡ್ಡಲ್ವಾ ಅಂತ ಹೌದು ಕ್ಷೇತ್ರದ ಸಾನ್ನಿಧ್ಯ ಕ್ಷೇತ್ರದ ಸ್ಥಾನಮಾನಗಳು ಕ್ಷೇತ್ರದ ಸಂಪತ್ತು ಇವುಗಳನ್ನು ಹೇಗೆ ಬಳಸ್ತೇವೆ ಅನ್ನೋದರ ಮೇಲೆ ಅದರ ಪರಿಣಾಮ ಇದೆ ಅಲ್ಲದೆ ಸಂಪತ್ತಿನ ಮೇಲೆ ಅಲ್ಲ ಹಾಗಾಗಿ ನಾವು ಅದನ್ನು ಹೆಚ್ಚ ಇದೀಗ ನಿಮಗೆ ಇಲ್ಲಿ ಉದ್ದವ್ರಿಗೆ ಊರಿಗೆ ಇಲ್ಲಿದ್ದವರಿಗೆಲ್ಲ ಗೊತ್ತಿದೆ ಏನಾಗಿದೆ ಹಿಂದೆ ಅಂಥೇಳಿ ಈ ವಿಷಯ ಈಗ ತೆಗೆದುಕೊಂಡು ಅವರು ಮಾತಾಡುವಂಥ ವಿಷಯಗಳು ನಮಗೆ ಸಂಬಂಧ ರೇಗ ತನಿಖೆ ಮಾಡಲಿಕ್ಕೆ ಫಸ್ಟ್ ಗೌರ್ಮೆಂಟಿಗೆ ಹೋಮ್ ಡಿಪಾರ್ಟ್ಮೆಂಟಿಗೆ ಬರ್ದಿದೆ ನಾನು ಸಿ ಬಿ ಐಗೆ ಒಪ್ಪಿಸಲಿ ಮುಖ್ಯಮಂತ್ರಿ ಹೇಳಿದ್ದೆ ನಾನು ಈಗ ಅವ್ರಿಗೆ ಏನು ಪರಿಣಾಮ ಕೊಟ್ಟರು ನಮ್ಮ ಸಂಬಂಧ ಏನಿಲ್ಲ ಅದಕ್ಕೆ ಅವ್ರು ಏನು ಬೇಕಾದ್ರೆ ಏನು ತನಿಖೆ ಮಾಡಲಿ ಇನ್ನಷ್ಟು ಮುಂದುವರಿಸ್ರಿ ತನಿಖೆ ಇನ್ನಷ್ಟು ತನಿಖೆ ಮುಂದುವರಿಸಿರಿ ಇನ್ನಷ್ಟು ಬೇಕಾದ್ರೆ ಬೇರೆ ಬೇರೆ ದಾರ ಸಂಶೋಧನೆ ಮಾಡಲಿ ನಮಗೇನು ತೊಂದರೆ ಇಲ್ಲ ಕ್ಷೇತ್ರದ ಹೆಸರು ಯಾಕೆ ಕಲಿತಾರೆ ಅಂತ ನಮ್ಗೆ ಗೊತ್ತಿಲ್ಲ ಆದರೆ ಇದರ ಹಿಂದೆ ಯಾವುದೋ ಒಂದು ಅಮಾಯಕ ಹುಡುಗಿಯ ಸಾವಿನ ವಿಷಯ ಇಲ್ಲ ಕ್ಷೇತ್ರವನ್ನು ಹೇಗಾದರೂ ಮಾಡಿ ಮೈಲೆ ಮಾಡಬೇಕು ಮಲಿನತೆ ಮಾಡಬೇಕು ಅನ್ನುವಂಥದ್ದು ಖಂಡಿತ ಇದರಲ್ಲಿ ಕಾಣ್ತದೆ ಹಾಗಾಗಿ ನಮಗೆ ಯಾವುದಕ್ಕೆ ಭಯ ಇಲ್ಲ ನನಗೆ ಯಾವ ರೀತಿಯಲ್ಲಿ ಭಯ ಇಲ್ಲ ಸಂಕೋಚ ಇಲ್ಲ ನನಗೆ ಸಂದೇಹ ಇಲ್ಲ ಯಾಕೆ ನಾನು ಹೇಗಿದ್ದೇನೆ ಹಾಗೆ ಇದ್ದೇನೆ ನಿರ್ಮಲವಾಗಿದ್ದೇನೆ ನಮಗೆ ಅನೇಕ ಬೆಳಿಗ್ಗಿಂದ ಸಂಜೆವರೆ ಅನೇಕ ಕೆಲಸ ಕಾರ್ಯಗಳಿರೋದರಿಂದ ಯಾವುದು ಮೈಲಿಗೆ ನಮಗೆ ಅಡ್ಡೋದಿಲ್ಲ ಆದರೆ ಒಂದೇ ಒಂದು ಸಮಸ್ಯೆ ಅಂದರೆ ಅನಾವಶ್ಯಕವಾಗಿ ಯಾಕೆ ಶತ್ರುತ್ವ ಬೆಳೆಸ್ತಾ ಇದ್ದಾರೆ ಯಾಕೆ ಶತ್ರುತ್ವ ಬೆಳೀತಾ ಇದ್ದಾರೆ ಶತ್ರುತ್ವದ ಕೀ ಕಾರಣ ಏನು ಅಂತಂದು ದೊಡ್ಡ ಸಮಸ್ಯೆ ಹಾಗಾಗಿ ನಮ್ಮ ಎಷ್ಟೋ ಜನ ಸಿಬ್ಬಂದಿಗಳಿಗೆ ಗೊತ್ತಿರಬಹುದು ಇದು ಸತ್ಯ ಅಂತ ಯಾಕೆ ಸುಮ್ಮನಿದ್ದಾರೆ ಇವರು ಅಂತ ಸಹ ಬರ್ಬೋದು ಹಾಗೆ ಇರು ಯಾಕೆಂದರೆ ಸಂಭಾಷಣೆ ಸ್ಟಾರ್ಟ್ ಆಗಬಾರ್ದು ಅಂತ ಸಂಭಾಷಣೆ ನಾವು ಹಾಗೆ ಮಾಡ್ಲೇಂದ್ರೆ ನೀವು ಅದು ಅಲ್ಲಿ ಹಾಕಿ ಹೋದ್ರಿ ಯಾಕೆ ಹೀಗೆ ಒಂದು ಸಂಭಾಷಣೆ ಪ್ರಾರಂಭ ಆಗಬಾರ್ದು ಅಂತ ಅಷ್ಟೆ ಮತ್ತು ಇವತ್ತೊಂದು ಐದು ಜನ ಆರು ಜನ ಬಂದು ಕಣ್ಣೀರು ಹಾಕಿ ಹೋದರು ಐದು ಜನ ಆರು ಜನ ಕಣ್ಣೀರು ಹಾಕಿ ಹೋದ್ರು ಈಗಲೇ ಬಂದು ಒಬ್ಬರು ಕಣ್ಣೀರು ಹಾಕಿ ಹೋದ್ರು ಏನು ಹೀಗಾಗ್ತದೆ ನಿಮಗೆ ಹೀಗೆ ಬಂದರೆ ಏನು ನಾವು ಹೇಗೆ ತಡ್ಕೊಳ್ಳೋದು ಅಂತ ಹೇಳಿ ನನಗೆ ನಾನು ಹೇಳಿದವರಿಗೆ ನನಗೆ ಮುಖ್ಯವಾಗಿ ಬೇಕಾಗಿದ್ದರೆ ಪ್ರೀತಿ ಯಾರಿಗುಂಟು ಯಾರಿಗ ಸ ನಮ್ಮಲ್ಲಿ ದ್ವೇಷ ಉಂಟು ಅಂತ ನಮಗೆ ಗೊತ್ತಾಗಲಿಕ್ಕೆ ಇದೊಂದು ಒಳ್ಳೆ ನಿದರ್ಶನ ಆಯಿತು ಪ್ರೀತಿ ಮಾಡುವವರು ಕೂಡ ಬಂದು ಹೆದರು ಹೇಳಲಿಕ್ಕಾಗೋದಿಲ್ಲ ಈಗ ನಮ್ಮ ಮಂಜುನಾಥರಿಗಾಗಲಿ ಅಥವಾ ನಾವೆಲ್ಲ ಬೇರೆಯವರಿಗೆ ನಿಮಗೆಲ್ಲ ಬಂದು ಹೇಳಿ ಸ್ವಾಮಿ ನಾವು ನಿಮ್ಮಲ್ಲೇ ನಿಮ್ಮ ಬಗ್ಗೆ ತುಂಬ ಗೌರವ ಇದ್ದ ಪ್ರೀತಿ ಹೇಳಲಿಕ್ಕೆ ಆಗೋದಿಲ್ಲ ಹಾಗೆ ಬಹಳ ಜನಕ್ಕೆ ನಮ್ಮ ಬಗ್ಗೆ ಇರುವಂಥ ಗೌರವ ಆಗೋದಿಲ್ಲ ಈಗ ಹೇಳುವ ಸಂದರ್ಭ ಈಗ ಬಂದಿದೆ ಈಗ ಹೇಳ್ತಾ ಇದ್ದಾರೆ ಅವರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ನಾವು ನಿಮ್ಮ ಜೊತೆಗಿದ್ದೇವೆ ನಿಮ್ಮ ಮೇಲೆ ಬರುವಂಥ ಆಪಾದನೆಗಳನ್ನು ನಾವು ಆಗೋದಿಲ್ಲ ಕಣ್ಣೀರು ಹಾಕ್ತಾರೆ ಇದು ನಿಜವಾದ ಕಣ್ಣೀರು ಇದು ಇದರಲ್ಲಿ ಯಾವುದೇ ಒಳ ಹೊರಗೆ ಅಲ್ಲ ಹಾಗಾಗಿ ನಿಮಗೆ ನಮ್ಮ ಪ್ರೀತಿ ಪಾತ್ರರು ಯಾರು ಅನಾವಶ್ಯಕವಾಗಿ ದ್ವೇಷಿಸುವವರು ಯಾರ್ದು ಎರಡೂ ಕೂಡ ನಮಗೆ ಇದರ ಮಾಧ್ಯಮದಲ್ಲಿ ಗೊತ್ತಾಗಿದೆ ಹಾಗಾಗಿ ನಾವು ಮುಖ್ಯವಾಗಿ ನಿಮಗೆ ಯಾಕೆ ಹೇಳೋದು ಅಂತಂದರೆ ನೀವೆಲ್ಲ ನಿಮ್ಮ ಕೆಲಸದವರು ಹುಡುಗರು ನೋಡ್ತಾರೆ ಅವರಿಗೆ ಒಂದೇ ಕಡೆಯಿಂದ ತಲೆಯಿಂದ ಬಂದು ಯಾಕೆ ಇವರು ಸುಮ್ಮನಿದ್ದಾರೆ ಅಂದರೆ ಸುಮ್ಮನಿದ್ದಾರೆ ಯಾಕೆಂದರೆ ಇದು ಸಂಭಾಷಣೆ ಆಗಬಾರ್ದು ಈಗ ಯಾಕೆ ಒಬ್ಬ ಇದು ಮಾಡ್ತಾನೆ ದೊಡ್ಡವರು ಬಂದು ನಿಲ್ತಾನೆ ಅಂತಂದರೆ ನನ್ನ ನನ್ನ ಮೇಲೆ ನಿಮಗೆ ಸಿಡಿದ ಧೈರ್ಯದ ನನ್ನ ಮೇಲೆ ದ್ವೇಷ ಮಾಡಿ ನಮ್ಮ ಮೇಲೆ ಏನಾದರೂ ಹೋರಾಟ ಮಾಡಿ ಅಂತ ಆಗ ಪ್ರಚಾರ ಅವರಿಗೆ ಸಿಗುದು ನಮಗಲ್ಲ ನಮಗೆ ಪ್ರಚಾರ ಸಿಗೋದು ಹೋದರು ಪಡಪ್ಪ ಬ್ರಹ್ಮಾಸ್ತ್ರ ಬಿಟ್ಟರು ಗುಬ್ಬಿಗೆ ಅಂತೇಳಿ ಹಾಗೆ ಗುಬ್ಬಿಗೆ ಬ್ರಹ್ಮಾಸ್ತ್ರ ಬಿಡುವ ಅಗತ್ಯವೂ ಇಲ್ಲ ನಮಗಂತ ಏನೂ ಸಂದರ್ಭವೂ ಬಂದಿಲ್ಲ ನಮ್ಮ ಆತ್ಮವು ಸ್ವಚ್ಛವಾಗಿದೆ ವ್ಯವಹಾರವೂ ಸ್ಪಷ್ಟವಾಗಿದೆ ಯಾವುದೇ ಕಾರಣಕ್ಕೆ ಸಂಕೋಚ ನಮ್ಮಲ್ಲಿ ಇಲ್ವೇ ಇಲ್ಲ ಹಾಗಾಗಿ ನೀವೆಲ್ಲ ನಿಮ್ಮ ನಿಮ್ಮ ಸಿಬ್ಬಂದಿಗೆ ಕರೆದು ಹೇಳಿ ಗಟ್ಟಿಯಾಗಿರಿ ಕ್ಷೇತ್ರದ ಒಳ್ಳೆ ರೀತಿ ನಮ್ಮ ಸಂಪ್ರದಾಯಗಳುಂಟು ನಮ್ಮ ಬದ್ಧತೆಗಳು ನಮ್ಮ ಕಾರ್ಯಕ್ರಮಗಳುಂಟು ಮುಖ್ಯವಾಗಿ ದ್ವೇಷ ಯಾವ ಇವತ್ತು ಯಾವ ವಿಭಾಗ ವಿಭಾಗದಗಿರಿ ಧರ್ಮಸ್ಥಳದಲ್ಲಿ ಚೆನ್ನಾಗಿದೆ ಅದು ಹೇಗೆ ಅದು ನಿಮ್ಮಿಂದಾಗಿ ನಿಮ್ಮಿಂದಾಗಿ ನನ್ನನ್ನು ದ್ವೇಷ ಮಾಡ್ತಾರೆ ಯಾಕೆ ಅಂತಂದರೆ ಇಷ್ಟು ಒಳ್ಳೆ ಕೆಲಸ ಇವರು ಹೇಗೆ ಮಾಡ್ತಾರೆ ಈಗ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಐವತ್ತು ಲಕ್ಷ ಜನರು ಇದ್ದಾರೆ ಒಂದೂವರೆ ಕೋಟಿ ಮಂದಿಗೆ ಇನ್ಶೂರೆನ್ಸು ಮತ್ತು ಇದೆಲ್ಲ ಮಾಡಿದ್ದಾರೆ ಈಗ ಆಯುಷ್ಮಾನ್ ಭಾರತ್ ಆಯುಷ್ಮಾನ್ ಎಂಬತ್ತ ಏಳು ಲಕ್ಷ ಜನಕ್ಕೆ ಆಯುಷ್ಮಾನ್ ಭಾರತ್ ಕಾರ್ಯಕ್ರಮ ಮಾಡಿದ್ದಾರೆ ಇವರು ಎಂಬತ್ತ ಏಳು ಲಕ್ಷ ಜನಕ್ಕೆ ಎಂಬತ್ತೇಳು ಲಕ್ಷ ಜನಕ್ಕೆ ಆಯುಷ್ಮಾನ್ ಕಾರ್ಡ್ ಮಾಡಿ ಯಾರಾದರೂ ಕಾಯಿಲೆ ಬಂದರೆ ಸಿದ್ಧ ಆಸ್ಪತ್ರೆಗೆ ಹೋಗಿ ಐದು ಲಕ್ಷದವರೆಗೆ ಸಹಾಯ ತೆಗೆದುಕೊಳ್ಬೋದು ಇದು ಮಾಡಿದೆಯಾರು ಯೋಜನೆಯವರು ನಾನು ದ್ವೇಷ ಮಾಡಿದರೆ ನೀವು ಈ ಯಾಕೆ ಮಾಡಿದಿರಿ ಅದನ್ನು ಹೇಗೆ ಮಾಡಿ ನಾನು ಏನು ಹೇಳಿ ನಾನು ಏನು ಹೇಳುವುದಿಲ್ಲ ನಾನು ಹೇಳುವುದೇ ಸರಿ ನಾವು ಮುಂದುವರಿಸಿ ನಾವು ಹೋಗೋಣ ನಾವು ಹೋಗೋದೇ ದಾರಿ ಈ ದಾರಿಯನ್ನು ಬಿಟ್ಟು ನಾವು ಆಚೆಚ್ಚು ಹೋಗೋದಿಲ್ಲ ಆಚೆಚ್ಚು ನೋಡುವುದಿಲ್ಲ ನಮ್ಮ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಲೇ ಹೋಗ್ತೇವೆ ಇದೊಂದು ಮಧ್ಯದಲ್ಲಿ ಏನೋ ಮೋಡ ಬಂದ ಹಾಗೆ ಮೋಡ ಬಂದಿದೆ ಅಥವಾ ಏನೋ ಒಂದು ಸಣ್ಣ ಪರದೆ ಬಂದ ಪರದೆ ಬಂದಿದೆ ಇದು ತೆಗಿಬೇಕು ಇದು ತೆಗೆದು ನಮ್ಮಿಂದ ಸಾಧ್ಯ ಇಲ್ಲ ದೇವರು ತೆಗಿಬೇಕು ಯಾಕೆ ನೀವೆಲ್ಲ ಒಂದು ಶಿಸ್ತು ನಿಯಮ ನಿಮ್ಮದನ್ನು ಬಿಡಬೇಡಿ ನನ್ನ ಮನಸ್ಸು ನನಗೇನು ಭಯ ಇಲ್ಲ ನನಗೆ ಯಾವ ಸಂಕೋಚವೂ ನನಗೆ ಭಯವೂ ಇಲ್ಲ ಭಾಳ ಧೈರ್ಯವಾಗಿದ್ದೆ ನಾನು ಹಾಗಾಗಿ ದನಿಗಳು ನೆಮ್ಮದಿಯಾಗಿರಬೇಕು ಅಂತ ಎಲ್ಲರೂ ಹೇಳೋದನ್ನೇ ಈ ಯೋಚನೆ ಮಾಡಲ್ಪರ್ಸಿ ಈ ಯೋಚನೆ ನಾ ನನ್ನ ನಾನು ಏನು ಯೋಚನೆ ಮಾಡಿ ಏನು ಮಾಡೋದು ನಾನು ಯೋಚನೆ ಮಾಡಿ ಏನು ಮಾಡೋದು ಯೋಚನೆ ಮಾಡಿ ಏನು ಹೇಳೋದು ನನಗೆ ಹೇಳುವಂಥದ್ದು ಏನಿಲ್ಲ ನಾವು ಯಾರಿಗೂ ಯಾವ ರೀತಿಯ ಅನ್ಯಾಯಕ್ಕೂ ಸಹಾಯ ಕೊಡೋದಿಲ್ಲ ಅದು ಬಿಟ್ಟು ವೈಯಕ್ತಿಕವಾಗಿ ಸಂಭಾಷಣೆ ಮಾಡೋದು ವೈಯಕ್ತಿಕವಾಗಿ ಅವಮಾನ ಮಾಡೋದು ಸರಿಯಲ್ಲ ಇದನ್ನು ನಿಲ್ಲಿಸಲೇಬೇಕು ಇದನ್ನು ನಮ್ಮ ಅಭಿಮಾನಿಗಳು ರೆಡಿ ಇದ್ದಾರೆ ಏನಾದರೂ ಮಾಡಲಿಕ್ಕೆ ನಾನು ಹೇಳ್ತೇನೆ ಏನು ಮಾಡಬೇಡಿ ನಮ್ಮ ನೈತಿಕ ಶಕ್ತಿಗಿಂತ ದೊಡ್ಡ ಶಕ್ತಿ ಯಾವ ಇದೋ ಅಲ್ಲ ಹಾಗೆ ನಾವು ಅದನ್ನು ಮಾಡುತ್ತಾನೆ ಹೇಳಿ ಹೇಳ್ತಾ ಇದ್ದೇನೆ ಇನ್ನು ಈ ವಿಷಯದಲ್ಲಿ ಏನು ಹೆಚ್ಚು ನಾನು ಹೇಳಿದರು ನಿಮಗೆ ನಿಮಗೆಲ್ಲ ಗೊತ್ತಿದೆ ನೀವು ಭದ್ರವಾಗಿರಿ ಗಟ್ಟಿಯಾಗಿರಿ ಇದೊಂದು ಮಾತಿದೆ ವೈ ಲು ಶೋ ಯುವರ್ ಔಟ್ವರ್ಡ್ ಅಪಿಯರೆನ್ಸ್ ಟು ದಿ ವರ್ಲ್ಡ್ ಡೋಂಟ್ ಫರ್ಗೆಟ್ ಟು ಅಕ್ನಾಲಜ್ ಹೌ ಯು ಫೀಲ್ ದ್ ದಿ ಇನ್ಸೈಡ್ ಅಂತ ಹೊರಗೆ ನೀವು ಹೇಗೆ ಬೇಕಾದರೂ ನಿಮ್ಮ ಹೊರಗಿನ ರೂಪವನ್ನು ತೋರಿಸ್ಬೋದು ಒಳಗೆ ಹೇಗಿದೆ ಅಂತ ಹೇಳಿ ನೀವು ತೋರಿಸಿ ಯುವರ್ ಯುವರ್ ಇನರ್ ಎಕ್ಸ್ಪೀರಿಯೆನ್ಸ್ ಡಿಫೈನ್ಸ್ ದಿ ಕ್ವಾಲಿಟಿ ಆಫ್ ಯುವರ್ ಲೈಫ್ ನಿಮ್ಮ ಅಂತರಂಗದ ಇದು ಶಕ್ತಿಯನ್ನು ತೋರಿಸ್ತದೆ ಅಂತ ಹೇಳಿದ್ದಾರೆ